ಸ್ಯಾಂಡಲ್ವುಡ್ನ ರ್ಯಾಪರ್ Chandan Shetty ಹಾಗೂ ನಟಿ Niveditha Gowda ಸ್ಟಾರ್ ಕಪಲ್ ಅಂತಾನೆ ಫೇಮಸ್ ಆಗಿದ್ರು. ಆದ್ರೆ ಈಗ ಈ ಜೋಡಿ ನಡುವೆ ಬಿರುಕು ಮೂಡಿದ್ದು ವಿಚ್ಛೇದನದವರೆಗೂ ಬಂದಿದೆ. ಬಿಗ್ ಬಾಸ್ ನಲ್ಲಿ ಕೂಡ ಇವರಿಬ್ಬರು ಪರಿಚಯವಾಗಿ ಬಳಿಕ ಇವರಿಬ್ಬರ ಪರಿಚಯ ಪ್ರೇಮಕ್ಕೆ ತಿರುಗಿತ್ತು. ಬಳಿಕ ಮದುವೆಯಾಗಿದ್ರು. ಸಾಕಷ್ಟು ವೇದಿಕೆಗಳಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದ್ದ ಇವರಿಬ್ರು ಅನ್ಯೋನ್ಯವಾಗಿಯೇ ಇದ್ರು. ಆದ್ರೆ ಈಗ ಇಬ್ರು ಕೂಡ ದೂರ ದೂರ ಆಗೋಕೆ ಮುಂದಾಗಿರೋದು ಶಾಕಿಂಗ್ ನ್ಯೂಸ್ ಆಗಿದೆ. ಅಷ್ಟಕ್ಕೂ ಇವರಿಬ್ಬರ ನಡುವೆ ಏನಾಯ್ತು ಅನ್ನೋದನ್ನ ಹೇಳ್ತೀವಿ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Chandan Shetty ಹಾಗೆ Niveditha Gowda love story Bigg Boss reality ಶೋನಿಂದ ಆರಂಭ ಆಗಿತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ 5ರ ರಿಯಾಲಿಟಿ ಶೋನಲ್ಲಿ Niveditha Gowda ಹಾಗೂ Chandan Shetty ಅವರು ಸ್ಪರ್ಧಿಸಿದ್ರು. ಬಿಗ್ ಬಾಸ್ ನಲ್ಲಿ ಚಂದನ್ Niveditha Gowda ಅವರಿಗಾಗಿ ಬೊಂಬೆ ಬೊಂಬೆ ಸಾಂಗ್ ಅನ್ನ ಕೂಡ ಹಾಡಿದ್ರು. ಅದಾದ ನಂತರ ಮೈಸೂರಿನಲ್ಲಿ, ಅದು ಕೂಡ ಯುವ ದಸರಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿದ್ರು. ಇದು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಬಳಿಕ ಇಬ್ರು ಕೂಡ ಅದ್ದೂರಿಯಾಗಿ ಮದುವೆಯಾಗಿದ್ರು. ಪರಸ್ಪರ ಕುಟುಂಬವು ಸಂತೋಷದಿಂದ ಒಪ್ಪಿತ್ತು. ಬಳಿಕ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ರಾಜಾ ರಾಣಿ ಶೋನಲ್ಲಿ ಕೂಡ ಫೈನಲ್ ತನಕ ಬಂದಿದ್ರು. ಈ ಶೋನಲ್ಲಿ ಇವರಿಬ್ಬರನ್ನ ನೋಡಿದ ವೀಕ್ಷಕರಿಗೂ ಎಲ್ರಿಗೂ ಮಾದರಿ ಅಂತ ಹೇಳ್ತಾ ಬಂದಿದ್ರು. ಆದ್ರೆ ಈಗ ದಿಢೀರಂತ ಡೈವರ್ಸ್ ಮೊರೆ ಹೋಗಿದ್ದಾರೆ. ಕರಿಯರ್ ದೃಷ್ಟಿಯಿಂದ ಪರಸ್ಪರ ಒಪ್ಪಿಗೆ ಮೂಲಕ ವಿವಾಹ ವಿಚ್ಛೇದನ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಬ್ಬರು ಪರಸ್ಪರ ಮಾತನಾಡಿಕೊಂಡು ತಮ್ಮ ನಿರ್ಧಾರದ ಮೇರೆಗೆ ಡೈವರ್ಸ್ ಪಡೀತಾ ಇದ್ದಾರೆ. ಕರಿಯರ್ನಲ್ಲಿ ನಿವೇದಿತಾ ಅವರು ಕಾಮಿಡಿ ಶೋ ಹಾಗೂ ಚಂದನ್ ಅವರು ರ್ಯಾಪ್ ಸಾಂಗ್ ಅನ್ನ ಮಾಡ್ತಾ ಇದ್ರು. ಇದೀಗ ಶಾಂತಿನಗರ ಕೋರ್ಟ್ನಲ್ಲಿ ವಿಚ್ಛೇದನ ಪಡೆದುಕೊಳ್ತಾ ಇದ್ದಾರೆ. 2020 ಫೆಬ್ರವರಿ 26ರಂದು ಪ್ರೀತಿಸಿ ಮದುವೆಯಾಗಿದ್ದ ಈ ಜೋಡಿ ಇದೀಗ ಬೇರೆಯಾಗಿದ್ದಾರೆ. ಇವರಿಬ್ಬರಿಗೂ ಸೇರಿ ಒಂದು ಚಿತ್ರದಲ್ಲಿ ಇವರಿಬ್ಬರು ಕೂಡ ನಟನೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಬಿಡುಗಡೆಯಾಗದ ಕ್ಯಾಂಡಿ ಕ್ರಶ್ ಚಿತ್ರದಲ್ಲಿ ಕೂಡ ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಸದ್ಯ Chandan Shetty ಹಾಗೂ ಪತ್ನಿ Niveditha Gowda ಪ್ರಪಂಚಕ್ಕೆ ಕಾಣೋಕೆ ಅನ್ಯೋನ್ಯವಾಗಿಯೇ ಇದ್ರು. ಈಗ ಒಂದೇ ಸಾರಿ ಈ ಸುದ್ದಿಯನ್ನ ಕೇಳಿದ ನೆಟ್ಟಿಗರು ಇದು ಶಾಕಿಂಗ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಕಿರುತೆರೆ ಬಾರ್ಬಿ ಡಾಲ್ ಅಂತ ಹೆಸರನ್ನ ಪಡೆದ Niveditha Gowda ಅವರು ರೀಲ್ಸ್ ಮಾಡ್ತಾ ಜನಪ್ರಿಯತೆ ಪಡೆದಿದ್ದಾರೆ. ಆದ್ರೆ ಈ ಬಗ್ಗೆ ಇವರಿಬ್ರು ಕೂಡ ಮಾತನಾಡಿ ಎಲ್ಲೂ ಕೂಡ ಸ್ಪಷ್ಟನೆಯನ್ನ ನೀಡಿಲ್ಲ.